ಈ ಬಜೆಟ್ ಆಯ್ತಲ್ಲಪ್ಪ ಹದ್ನಾಲ್ಕು ತಿಂಗಳು. ಮಾಧ್ಯಮ ಸ್ನೇಹಿತರಿಗೆ ನಾನು ಮನವಿ ಮಾಡ್ತೀನಿ, ನಾವು ಮಂತ್ರಿ ಆಗಿದ್ದ ಕೇಳ್ತಾ ಇದ್ರಿ ನೀವು, ಏನ್ ಸರ್ ಈ ಬಜೆಟ್ ಅಲ್ಲಿ ಏನ್ ತರ್ತೀರಿ ಸರ್? ಪ್ರತಿ ವರ್ಷ ತಂದಿದ್ದೀನಿ ಜಿಲ್ಲೆಗಳಿಗೆ, ಪ್ರತಿ ವರ್ಷ ತಂದಿದ್ದೀನಿ. ಈ ಸಲಿ ಆ ಬಡ್ಜೆಟ್ ಬುಕ್ ನೋಡಿದ್ರೆ ಅಪ್ಪಿ ತಪ್ಪಿ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ಕಾಣಿಸ, ಅಪ್ಪಿ ತಪ್ಪಿ ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ಕಾಣಿಸಿಲ್ಲ. ಕಾಣಿಸಿದ್ಯಾ? ಇವತ್ತು ಬೊಮ್ಮಾಯಿ ಸಾಹೇಬ್ರು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಮಾಡಿಕೊಟ್ರು ನಮಗೆ. ಅನೇಕ ವರ್ಷಗಳ ನಮ್ಮ ಹೋರಾಟ ಇತ್ತು. ಹದಿನೇಳು ವರ್ಷ ಆಯ್ತು ಈ ಜಿಲ್ಲೆಗೆ. ನಮ್ಮ ಜಿಲ್ಲೆ ಆಗಿ ಕುಮಾರಣ್ಣವರು ನಾಮಕರಣ ಮಾಡಿದ್ರು ಹದಿನೇಳು ವರ್ಷದ ಹಿಂದೆ. ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಳ್ಳೋದಿಕ್ಕೆ ಯಾರಪ್ಪನ ಗಂಟಲ್ಲ, ನಮ್ಮ ಜಿಲ್ಲೆಯ ರೈತರ ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ರೈತರ ಸ್ವಾಭಿಮಾನದ ಪ್ರಶ್ನೆ, ನಮ್ಮ ಹಕ್ಕಿದೆ. ಮತ್ತು ನಮಗೆ ಸಾಲ ಬೇಕಿರ್ಲಿಲ್ಲ, ರಾಜ್ಯ ಸರ್ಕಾರದ ಹಣ ಬೇಕಿರ್ಲಿಲ್ಲ. ಮೆಗಾ ಡೈರಿ ಈಗಾಗಲೇ ಮಾನ್ಯ ಯಡಿಯೂರಪ್ಪನವರು ಅದಕ್ಕೆ ಹಿಂದೆನೆ ಜಮೀನು ಕೊಟ್ಟಿದ್ರು, ಎರಡು ಕೋಟಿ ದುಡ್ಡು ಕೊಟ್ಟಿದ್ರು ಅಂತ ಹೇಳಿದ್ರು. ಹತ್ತು ಕೋಟಿನ ಹತ್ತು ಕೋಟಿ ಒಂದೂವರೆ ವರ್ಷ ಕೆಲಸ ಮಾಡಿದೆ ಹಾಲು ಒಕ್ಕೂಟ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಸರ್ಕಾರ ಬಂದ ಕೂಡಲೇ ಕಾಂಗ್ರೆಸ್ ಅದನ್ನ ರದ್ದು ಮಾಡಿ ಮತ್ತೆ ಕೋಲಾರ್ಗೆ ಹೋಗ್ರಪ್ಪ ಚಿಕ್ಕಬಳ್ಳಾಪುರ, ಮತ್ತೆ ಜಿಲ್ಲೆ ಯಾಕೆ ಮಾಡಿದ್ರಿ? ದುರುದ್ದೇಶ, ಸುಧಾಕರ್ಗೆ ಹೆಸರು ಬಂದ್ಬಿಡುತ್ತೆ, ಬಿಜೆಪಿ ಸರ್ಕಾರಕ್ಕೆ ಹೆಸರು ಬಂದ್ಬಿಡುತ್ತೆ, ಇದೊಂದೇ ಉದ್ದೇಶ. ಯಾಕೆ ರದ್ದು ಮಾಡಿದ್ರು ಅಂದ್ರೆ ಕಾರಣ ಇಲ್ಲ ಅದಕ್ಕೆ. ಮೊನ್ನೆ ಏನೋ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳೋರು, ನಮ್ದೇನ್ ತಕರಾರಿಲ್ಲ, ಆಗ್ಲಿ ಹಾಲು ಒಕ್ಕೂಟ. ಮತ್ತೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ರದ್ದಾಗುವಾಗ ನೀವೇನ್ ಮಾಡ್ತಾ ಇದ್ರಿ? ಹೋಗಿರ್ಲಿಲ್ವಾ ಕ್ಯಾಬಿನೆಟ್ಗೆ? ಕ್ಯಾಬಿನೆಟ್ ಅಲ್ಲಿ ನೀವು ಕುಳಿತುಕೊಂಡು ನಿಮ್ ಜಿಲ್ಲೆ ಹಾಲು ಒಕ್ಕೂಟವನ್ನ ರದ್ದು ಮಾಡುವಾಗ ನೀವು ಅಲ್ಲಿ ಕುಳಿತಿದ್ದೀರಿ ಅಂದ್ರೆ ಈ ಜಿಲ್ಲೆಯಲ್ಲಿ ನೀವು ಒಬ್ಬ ಪ್ರಜೆ ಆಗ್ಲಿಕ್ಕೆ ನೀವು ಲಾಯಕ, ನೀವು ನೈತಿಕತೆ ಇದೆಯಾ ಅಂತ ನೀವು ಪ್ರಶ್ನೆ ಮಾಡ್ಕೊಳ್ಳಿ ಮಾನ್ಯ ಸುಧಾಕರ್ ಅವರೇ. ಅಧಿಕಾರ ಬೇಕು, ಕುರ್ಚಿ ಬೇಕು. ಜಿಲ್ಲೆಯ ಜನರಿಗೆ ಅನ್ಯಾಯ ಆದ್ರೆ ನೀವು ಕುಳಿತುಕೊಂಡಿದ್ದೀರಲ್ಲ, ನಾನಾಗಿದ್ರೆ ಆ ಸೆಕೆಂಡ್ ಅಲ್ಲಿ ಅಲ್ಲೇ ರಾಜೀನಾಮೆ ಬಿಸಾಕ ಆಚೆ ಬಂದ್ಬಿಡ್ತಾ ಇದ್ದೆ.
ನೂರು ವರ್ಷ ಬದುಕೋದೇ ಬೇಕಾಗಿಲ್ಲ ರೀ, ಒಂದ್ ದಿವಸ ಸಿಂಹದ ರೀತಿ ಬದುಕಿ ನಾವು ಬಾಳ್ಬೇಕಾಗ್ತದೆ. ಎಷ್ಟು ವರ್ಷ ನಾವು ದೀರ್ಘವಾಗಿ ಅಧಿಕಾರದಲ್ಲಿ ಇದ್ದೀವಿ ಅಂತಲ್ಲ ಪ್ರಶ್ನೆ. ಇಲ್ಲಿ ಕೇಂದ್ರ ಸಚಿವರಾಗಿದ್ರು, ಅಣ್ಣವರು ಹೇಳ್ತಾ ಇದ್ರು, ಕೇಂದ್ರ ಸಚಿವರಾಗಿದ್ರು, ದೊಡ್ಡ ದೊಡ್ಡ ಸಚಿವರುಗಳು ಎರಡು ಜಿಲ್ಲೆಯಲ್ಲಿದ್ರು. ಕೋಲಾರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ತಂದ್ರ, ಇವತ್ತಿಗೂ ತಂದ್ರ, ಸ್ವಂತಕ್ಕೆ ಮಾಡ್ಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರಕ್ಕೆ ತಂದ್ರ, ಗ್ರಾಮಾಂತರ ಜಿಲ್ಲೆಯಲ್ಲಿದೆಯಾ? ಏನೂ ಇಲ್ಲ. ನಾನು ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದಾಗ ಚಿಕ್ಕಬಳ್ಳಾಪುರ.